ಫೋನ್ ಹಚ್ಚಿದ್ರು.
ಹಚ್ಚಿರಲ್ಲ, ಅವ್ರು ಜುಲೈ ಫೋನ್ ಆಲ್ರೆಡಿ ತೊಗೊಂಡಿದ್ದಾರೆ.
ಅವ್ರಿಗೆ ನಾನು ಹೇಳಿದ್ದೆ, ಅವ್ರನ್ನ
ನಾ ಮಾತಾಡಿ.
ರಾಯಬಾಗ್ ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ಗೋಂಡ್ ರವರು ರಾಯಬಾಗ್ ತಾಲೂಕಿನಲ್ಲಿ ಸಂಚರಿಸುವ ಕರ್ನಾಟಕ ಸಂಭ್ರಮ ಐವತ್ತರ ಜ್ಯೋತಿ ರಥಯಾತ್ರೆ
ಕೇಳಿ ಸರ್, ಕಳಿಸ್ತೇನೆ ಸರ್. ಇಲ್ಲ, ನಾ ಕಳಿಸ್ತೀನಿ ಬಾ ಅಂದ್ರೆ ಕಳಿಸ್ತೇನೆ ಸರ್.
ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಸ್ವಲ್ಪ ಇದ್ರ ಬಗ್ಗೆ ಪ್ರಚಾರ ಮಾಡ್ರಿ.
ಪೂರ್ವಭಾವಿ ಸಭೆಯನ್ನು ಕರೆದು,
ಅದನ್ನ ಎಲ್ಲ ಕಡೆ ಸ್ವಲ್ಪ ವೈಡ್ ಆಗಿ ಪಬ್ಲಿಸಿಟಿ ಆತಂದ್ರೆ ಇನ್ನೂ ಚೆನ್ನಾಗಿರ್ತೈತಿ.
ಮಾನ್ಯ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು ಇವರ ಸುತ್ತೋಲೆಯನ್ವಯ ಕರ್ನಾಟಕ ಸಂಭ್ರಮ ಐವತ್ತರ ಜ್ಯೋತಿ ರಥಯಾತ್ರೆಯು ರಾಜ್ಯಾದ್ಯಂತ ಸಂಚರಿಸಲಿರುವುದರಿಂದ
ರಾಷ್ಟ್ರೀಯ ಹಬ್ಬದ ಭಾಳ ಪ್ರಚಾರ. ಮತ್ತೆ ಏನಾದ್ರು ಸಜೆಷನ್ಸ್ ಇದ್ರೆ ಕೊಡ್ಬೋದು.
ಸರ್, ಒಂದು ಎರಡು ನಿಮಿಷ ಸರ್ ಮಾತಾಡಿದ್ರಿ.
ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದಂತೆ ಜ್ಯೋತಿ ರಥಯಾತ್ರೆಯು ದಿನಾಂಕ ಮಾರ್ಚ್ ಒಂದರಂದು ರಾಯಬಾಗ್ ತಾಲೂಕಿಗೆ ಆಗಮಿಸಲಿದ್ದು, ನಾವೆಲ್ಲರೂ ಈ ರಥಯಾತ್ರೆಯಲ್ಲಿ ಪಾಲ್ಗೊಂಡು ರಾಷ್ಟ್ರೀಯ ಹಬ್ಬದಂತೆ ನಾಡಹಬ್ಬವನ್ನು, ನಾಡೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ ಎಂದರು.
ಈಗ ಬರತೈತ್ರಿ, ಯಾಕೆ ಬರತೈತಿ, ಏನು ಕಾರಣ ಗೊತ್ತಾಯ್ತು. ಈಗ ಅಲ್ಲಿ ಕನ್ನಡದ ಏನಾರು ಬರತ್ತೆ ಸರ್, ಅದು ಯಾಕೆ ಬರತೈತೆ ಅನ್ನೋದು ಒಂದು ಎರಡು ನಿಮಿಷ ಸರ್ ಭಾಳ ಜೋರಾಗಿ ಹೇಳ್ಬೇಕು ಸರ್.
ಆಚರಿಸ್ತಾ ಇದ್ದೇವೆ.
ಮತ್ತು
ಅದಕ್ಕಾಗಿ ಇಂತಹ ಕನ್ನಡದ ರಥಯಾತ್ರೆಯನ್ನು ಮಾಡುವುದು ನಮ್ಮ ಎಲ್ಲರಿಗೂ ಕೂಡ ಬಹಳಷ್ಟು ಹೆಮ್ಮೆಯ ವಿಷಯ ಸರ್. ನಾವೆಲ್ಲರೂ ಕೂಡ ಕನ್ನಡ ನಾಡು, ನುಡಿ, ಜಲ, ಭಾಷೆ ಅನ್ನೋದು ನಮ್ಮ ಮನಸ್ಸಿಗೆ ಹಾಗೂ ಹೃದಯಕ್ಕೆ ಶ್ರೀಮಂತಿಕೆಯನ್ನು ತಂದುಕೊಡ್ತಕ್ಕಂತಹ ಒಂದು ದ್ಯೋತಕ ಅಂತಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಸರ್.
ಈ ಜ್ಯೋತಿ ರಥಯಾತ್ರೆ ಐವತ್ತರ ಸಂಭ್ರಮದ ಕುರಿತು ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ಗೋಂಡ್ ಮಾತನಾಡಿ, ದೇಶಕ್ಕೆ ಸ್ವತಂತ್ರ ಬಂದಾಗ ಕರ್ನಾಟಕದ ಇಪ್ಪತ್ತು ಆಡಳಿತ ಘಟಕಗಳನ್ನು ಐದು ಘಟಕಗಳಾಗಿ ಪುನರ್ವಿಂಗಡಿಸಲಾಯಿತು.
ಯಾಕಂದ್ರೆ ಭಾಷೆ, ವಿವಿಧ ಭಾಷೆಗಳಲ್ಲಿ ಕೂಡ ನಮ್ಮ ಸುಲಲಿತವಾದಂತಹ ಕನ್ನಡ ಭಾಷೆ ಅತಿ ಸರಳವಾದದ್ದು ಸರ್. ನಾವು ಅನ್ಯ ಭಾಷಿಕರಿಗೂ ಕೂಡ ಕಲಿಸುವಂತಹ ಮನೋಭಾವನೆಯನ್ನು ಕೂಡ ನಾವು ಬೆಳೆಸ್ಕೋಬೇಕು ಸರ್. ಅದಕ್ಕಾಗಿ ಇಂತಹ ರಥಯಾತ್ರೆನ ನಾವು ನೀವೆಲ್ಲರೂ ಕೂಡ ನಮ್ಮ ತಾಲೂಕಿಗೆ ಬರಮಾಡಿಕೊಂಡು ಅದನ್ನು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ಮುಂದೆ ಕಳಿಸುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ.
ಅವು ಮುಂಬೈ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ಮೈಸೂರು ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಹಾಗೂ ಕೊಡಗು ಪ್ರಾಂತ್ಯ.
ಅಂತಹ ಜವಾಬ್ದಾರಿಯನ್ನು ನಾವು ನೀವೆಲ್ಲರೂ ಕೂಡ ನಿಭಾಯಿಸುವಂತಹ ಶಕ್ತಿ ಆ ಕರ್ನಾಟಕ ಮಾತೆ ನಮಗೆ ಕೊಡುತ್ತೆ.
ಇವು ಮುಂದೆ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯವಾಗಿ ಹೊರಹೊಮ್ಮಿ ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವಾಯಿತು ಮತ್ತು ಏಕೀಕರಣವಾಯಿತು.
ಅದಕ್ಕೆ ಒಂದು ಗಾದೆ ಮಾತಿದೆ, ಎಲ್ಲಾದರೂ ಇರು, ಎಂತಾದರೂ ಇರು, ನೀನು ಯಾವಾಗಲೂ ಕನ್ನಡವಾಗಿರುವಂತಕ್ಕಂತಹ ಮಾತು ಅದು ಅಕ್ಷರಶಃ ಸತ್ಯವಾದದ್ದು ಸರ್. ಅದಕ್ಕಾಗಿ ಅಂತಹ ಕನ್ನಡ ನಾಡು ನುಡಿಯ ಜಲದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಧನ್ಯರು ಅಂತಕ್ಕಂಥ ಭಾವನೆ ನಮ್ಮದು ಸರ್. ಅದಕ್ಕಾಗಿ ಆ, ಇನ್ನೊಂದಿದೆ ಸರ್, ಆ ಕನ್ನಡಕ್ಕೆ ಕೈ ಎತ್ತಿದೆಯಾದರೆ ನಿನ್ನ ಕೈ ಕತ್ತರಿಯುವ ವಿಷವಾದಂತೆ ಅಂತಕ್ಕಂಥ ಮಾತು ಅದು ಕೂಡ ಅಕ್ಷರಶಃ ಸತ್ಯವಾದದ್ದು ಸರ್.
ಇದರ ಸವಿ ನೆನಪಿಗಾಗಿ ಐವತ್ತರ ಜ್ಯೋತಿ ರಥಯಾತ್ರೆಯಾಗಿದೆ ಎಂದರು.
ಅದಕ್ಕಾಗಿ ಅಂಥ ಒಂದು ಆ, ರಥವನ್ನು ನಾವು ನೀವೆಲ್ಲರೂ ಕೂಡ ಮಾನ್ಯ ಸಚಿವರಾದಂಥ ಶ್ರೀಯುತ ಪ್ರಶಾಂತ್ ಚನ್ನಗೊಂಡ ಸರ್ ಅವರು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗದವರು, ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ನಮ್ಮ ಕನ್ನಡ ನುಡಿ, ನಾಡು, ಜನ, ಭಾಷೆ ಎಲ್ಲರೂ ಒಗ್ಗೂಡಿಕೊಂಡು ರಥಕ್ಕೆ ಸಂಭ್ರಮವಾಗಿ ಆಚರಿಸೋಣ, ಮುಂದೆ ಸಾಗಿಸೋಣ ಸರ್.
ಸರ್, ಕರ್ನಾಟಕ ಐವತ್ತರ ಸಂಭ್ರಮ ಅಂತ ಹೆಸರು ಕೊಟ್ಟರು ಅದಕ್ಕೆ.
ಏಕೀಕರಣ ಏಕೀಕರಣ ಆಗಿ ಐವತ್ತು.
ಕರ್ನಾಟಕ ಏಕೀಕರಣ ಆಗಿ ಕನ್ನಡವನ್ನ
ಹಾಂ ಸರ್.
ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಗಣ್ಯ
ಅಧಿಕೃತವಾಗಿ ಇದು ಆಗಿ ಘೋಷಣೆ ಆದ ಐವತ್ತನೇ ವರ್ಷ ಇದು. ಇನ್ನು
ಎಪ್ಪತ್ಮೂರು.
ವ್ಯಕ್ತಿಗಳು, ಕನ್ನಡಪರ ಸಂಘಟನೆಗಳ ಮುಖಂಡರುಗಳು ಹಾಜರಿದ್ದರು.
ಅದಕ್ಕೆ ಜನ ಸರ್ಕಾರವು ಐವತ್ತು ವರ್ಷದ ಸಂಭ್ರಮಾಚರಣೆಯನ್ನ ಈ ಎಲ್ಲ ಎಲ್ಲನೂ ಎಲ್ಲ ಪ್ರತಿ ಹೆಂಗೆ ನಾವು ಸಂವಿಧಾನ ಜಾಥಾದಂತೆಯೇ ಈ ಕನ್ನಡ ಜಾಥಾವನ್ನು ಸಹಿತ ಮಾಡ್ತಾ ಇದ್ದಾರೆ. ಐವತ್ತರ ಸಂಭ್ರಮದಿಂದ ಅಧಿಕೃತವಾಗಿ ನಮ್ಮ ಕನ್ನಡ ಇದು ಆಗಿ ಐವತ್ತು ವರ್ಷ ಆಗಿರೋದ್ರಿಂದ ಐವತ್ತರ ಸಂಭ್ರಮ ಅಂತ ಹೆಸರಿಟ್ಟಿದ್ದಾರೆ.
ವರದಿ ರಮೇಶ್ ಕಾಂಬ್ಳೆ.
ಎಲ್ಲ ಸರ್ ಹೇಳಿದ್ದು ಎಲ್ಲ ಸರಿ ಐತಿ. ಜಾಥಾ ಈಗ ಎದಕ್ಕೆ ಬರಾಕತೈತಿ ಹೇಳಿ ಅನ್ನೋದು ಕೇಳಿದ್ರಲ್ಲ ಅಂಗಡಿ ಸರ್, ಅದಕ್ಕೆ ಐವತ್ತು ವರ್ಷ ಪೂರೈಸಿದ್ದಕ್ಕೆ ದ್ಯೋತಕವಾಗಿ ಅಷ್ಟೇ.
ಈಗ ಕನ್ನಡ.